ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಮಾಡಿಕೊಂಡ ಹರಕೆಗಳನ್ನು ಮರೆಯಬೇಡ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ ಐವತ್ತನೇ ಅಧ್ಯಾಯ ಹದಿನಾಲ್ಕನೆಯ ವಚನ, ಸ್ತುತಿ ಯಜ್ಞವನ್ನೇ ದೇವರಿಗೆ ಸಮರ್ಪಿಸಿರಿ, ಮಾಡಿದ ಹರಕೆಗಳನ್ನು ಪರಾತ್ಪರನಿಗೆ ಸಲ್ಲಿಸಿರಿ. ಈ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಾವು ಮಾಡಿಕೊಂಡ ಹರಕೆಗಳನ್ನು ಪರಾತ್ಪರನಿಗೆ ಸಲ್ಲಿಸಬೇಕಂತೆ. ಹರಕೆಯ ವಿಷಯ ಬಂದಾಗ ಅದರಲ್ಲಿ ಎರಡು ವಿಧ ಇದ್ದಾರೆ. ಒಂದು ಹರಕೆ ಮಾಡಿ ಪ್ರಾರ್ಥಿಸುವುದು, ಇನ್ನೊಂದು ಹರಕೆ ಸಲ್ಲಿಸಿ ಪ್ರಾರ್ಥಿಸುವಂಥದ್ದು. ಇವತ್ತು ಅನೇಕ ಜನರು ದೇವರೇ ನಿನಗೆ ನನಗೆ ಅದನ್ನು ಮಾಡಿದ್ರೆ ಇದನ್ನು ಮಾಡ್ತೇನೆ ಅದನ್ನು ಮಾಡ್ತೇನೆ ಅಂಥೇಳಿ ಏನೇನೋ ಹರಕೆ ಹೊತ್ತು ಪ್ರಾರ್ಥನೆ ಮಾಡ್ತಾರೆ. ನೆರವೇರಿದ ಮೇಲೆ ಅವರು ದೇವರನ್ನು, ಅವರು ಮಾಡಿಕೊಂಡಂಥ ಆ ಒಡಂಬಡಿಕೆಯ ಕಾರ್ಯಗಳನ್ನು ಮರೆತು ಬಿಡ್ತಾರೆ. ಪ್ರಸಂಗಿ ಐದನೇ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ ನಾವು ನೋಡ್ತೇವೆ, ನೀನು ದೇವರಿಗೆ ಹರಕೆ ಮಾಡಿದರೆ ಅದನ್ನು ತೀರಿಸಲು ತಡ ಮಾಡಬೇಡ ಎಂಬುದಾಗಿ ವಾಕ್ಯ ಹೇಳ್ತದೆ. ಧರ್ಮೋಪದೇಶ ಕಾಂಡ ಇಪ್ಪತ್ತ್ಮೂರು ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರನೇ ವಚನದವರೆಗೆ ನಾವು ನೋಡುವಾಗ, ನಿನ್ನ ದೇವರಾದ ಯೆಹೋವನಿಗೆ ಹರಕೆ ಮಾಡಿದ ಮೇಲೆ ಅದನ್ನು ತಡೆ ಮಾಡದೆ ತೀರಿಸಬೇಕು ಎಂಬುದಾಗಿ ನಾವು ನೋಡ್ತೇವೆ. ಓ ಸ್ತೋತ್ರ. ನಹುಮ ಒಂದನೇ ಅಧ್ಯಾಯ ಹದಿನೈದನೇ ವಚನ ಹೇಳ್ತದೆ, ಶುಭ ಸಮಾಚಾರವನ್ನು ತಂದು ಸಮಾಧಾನವನ್ನು ಸಾರುವ ದೂತನ ಪಾದಗಳು ಪರ್ವತಗಳ ಮೇಲೆ ತ್ವರೆ ಪಡುತ್ತವೆ. ಯೆಹೂದ್ಯವೇ, ನಿನ್ನ ಹಬ್ಬಗಳನ್ನು ಆಚರಿಸಿಕೋ, ನಿನ್ನ ಹರಕೆಗಳನ್ನು ಸಲ್ಲಿಸು. ನೋಡ್ರಿ, ಅಲ್ಲಿ ಕೂಡ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಹರಕೆಗಳನ್ನು ಸಲ್ಲಿಸು. ಹಾಗಾದರೆ ಈಗ ಓದಿದ ಎಲ್ಲ ವಾಕ್ಯ ಭಾಗದಲ್ಲಿ ಓ ಸ್ತೋತ್ರ ನಾವು ನೋಡುತ್ತಾ ಇದ್ದೇವೆ, ಮಾಡಿಕೊಂಡ ಹರಕೆಗಳನ್ನು ನಾವು ಸಲ್ಲಿಸಬೇಕಂತೆ. ನೋಡ್ರಿ, ಸತ್ಯವೇದದಲ್ಲಿ ಕೂಡ ಅನೇಕ ಭಕ್ತರು ಹರಕೆ ಮಾಡಿಕೊಂಡಿದ್ದನ್ನು ನಾವು ನೋಡಬಹುದು. ಮೊಟ್ಟ ಮೊದಲು ಸತ್ಯವೇದದಲ್ಲಿ ಹರಕೆ ಮಾಡಿದ ವ್ಯಕ್ತಿ ಯಾಕೋಬನು. ಆದಿಕಾಂಡ ಇಪ್ಪತ್ತೆಂಟು ಇಪ್ಪತ್ತರಿಂದ ಇಪ್ಪತ್ತೆರಡನೇ ವಚನದಲ್ಲಿ ನೋಡುವಾಗ, ಓ ಸ್ತೋತ್ರ, ತನ್ನ ಜೀವಕ್ಕಾಗಿ ಪ್ರಾಣಕ್ಕಾಗಿ ಅವನು ತಪ್ಪಿಸಿಕೊಂಡು ಓಡುವ ಸಂದರ್ಭದಲ್ಲಿ ಒಂದು ಸ್ಥಳದಲ್ಲಿ ಹೋಗಿ ಮಲಗಿಕೊಳ್ತಾನೆ. ಅಲ್ಲಿ ಒಂದು ಸುಂದರವಾದಂಥ ಅದ್ಭುತವಾದ ಕನಸು ಯಾಕೋಬನು ಕಾಣುತ್ತಾನೆ. ಓ ಸ್ತೋತ್ರ, ಪರಲೋಕದಿಂದ ಭೂಲೋಕಕ್ಕೆ ನಿಚ್ಚಣಿಗೆಯಲ್ಲಿ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇರುತ್ತಾರೆ. ಅಲ್ಲಿ ಅವನೊಂದು ಹರಕೆ ಹೊತ್ಕೊಳ್ತಾನೆ. ಏನಂತ ಹೇಳಿದ್ರೆ, ದೇವ್ರೇ, ನಾನು ಬರಿಗೈಯಲ್ಲಿ ಹೋಗ್ತಾ ಇದ್ದೇನೆ ಸ್ವಾಮಿ, ನನ್ನನ್ನು ಬ್ಲೆಸ್ ಮಾಡಿದ್ರೆ ಹತ್ತರಲ್ಲಿ ಒಂದು ಭಾಗವನ್ನು ನಾನು ನಿನಗೆ ಕೊಡುತ್ತೇನೆ. ಹರಕೆ ಹೊತ್ತದ್ದು ಮಾತ್ರವಲ್ಲ, ಏನೂ ಇಲ್ಲದ ಅನುಭವದಲ್ಲಿ ಮಾಡಿಕೊಂಡ ಆ ಹರಕೆಯನ್ನು ದೇವರು ಮಾನಿಸಿ ಅವನನ್ನು ಬ್ಲೆಸ್ ಮಾಡಿದರು, ಅನೇಕ ವಿಧದಲ್ಲಿ ಆಶೀರ್ವದಿಸಿದರು. ಓ ಸ್ತೋತ್ರ. ಅವನ ಆದಿಕಾಂಡ ಮೂವತ್ತೆರಡು ಇಪ್ಪತ್ತನೇ ವಚನದಲ್ಲಿ ಅದನ್ನೇ ನೆನಪು ಮಾಡಿಕೊಳ್ಳುತ್ತಾ ಇದ್ದಾನೆ. ಸ್ವಾಮಿ, ನಾನು ಅಪಾತ್ರನಾಗಿದ್ದೇನೆ, ನೀನು ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನನ್ನನ್ನು ಬ್ಲೆಸ್ ಮಾಡಿದ್ದೀಯಾ ದೇವರೇ. ನಾನು ಮನೆಯಿಂದ ಹೊರಡುವಾಗ ಏನೂ ಇರಲಿಲ್ಲ, ಈಗ ನಾನು ಎರಡು ಪಾಳೆಯಗಳಿಗೆ ಒಡೆಯನಾಗಿದ್ದೇನೆಂಬುದಾಗಿ ಹೇಳಿ ತಾನು ಮಾಡಿಕೊಂಡ ಹರಕೆಗಳನ್ನು ಸಹ ಯಾಕೋಬನು ಸಲ್ಲಿಸಿರುವುದನ್ನು ನಾವು ನೋಡಬಹುದು. ಎರಡನೇದಾಗಿ ಬೈಬಲಲ್ಲಿ ಹರಕೆ ಹೊತ್ತು ಪ್ರೇಯರ್ ಮಾಡಿದ್ದು ಯಾರಂತ ಹೇಳಿದ್ರೆ ಹನ್ನಳು. ಒಂದು ಸಾಮುವೇಲ ಒಂದನೇ ಅಧ್ಯಾಯ ಹನ್ನೊಂದನೆಯ ವಚನ. ಅಲ್ಲಿ ಹನ್ನಳ ಪ್ರಾರ್ಥನೆಯನ್ನು ನೋಡಬಹುದು. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸಿ ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಅವನು ಜೀವದಿಂದಿರುವ ತನಕ ನಿನ್ನವನಾಗಿ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿ ಕೊಡುವೆನು. ನೋಡ್ರಿ, ಇಲ್ಲಿ ಹನ್ನಳುಗೆ ಮಕ್ಕಳಿರಲಿಲ್ಲ. ಅವಳು ದೇವ ಸಮ್ಮುಖದಲ್ಲಿ ಬಂದು ಹರಕೆ ಹೊತ್ತು ಪ್ರಾರ್ಥಿಸ್ತಾ ಇದ್ದಾಳೆ, ದೇವರೇ ನನಗೆ ಒಂದು ಗಂಡು ಮಗನನ್ನು ಕೊಟ್ಟರೆ ಅವನನ್ನು ನಿನಗೇ ಕೊಟ್ಟು ಬಿಡ್ತೇನೆ. ಅವಳು ಹರಕೆ ಹೊತ್ತು ಪ್ರಾರ್ಥಿಸಿದ ತರುವಾಯ ದೇವರು ಅವಳ ಪ್ರಾರ್ಥನೆಯನ್ನ ಕೇಳಿ ಅದ್ಭುತವಾಗಿ ಸಾಮುವೇಲ್ ಪ್ರವಾದಿಯನ್ನು ದೇವರು ದಯಪಾಲಿಸಿದರು. ಅವಳು ಮಾಡಿಕೊಂಡ ಹರಕೆ ಹಾಗೆ ಆ ಮಗನನ್ನು ಇನ್ನೂ ಚಿಕ್ಕವನಾಗಿರುವಾಗಲೇ ಓ ಸ್ತೋತ್ರ ಯಾಜಕನ ಬಳಿ, ಏಲಿಯ ಬಳಿಯಲ್ಲಿ, ಆಲಯದಲ್ಲಿ ಅವಳು ಬಿಟ್ಟು ಬಂದಳು. ಓ ಸ್ತೋತ್ರ, ಅವಳು ಮಾಡಿಕೊಂಡ ಹರಕೆಯನ್ನು ಓ ಸ್ತೋತ್ರ ದೇವರು ಮಾನಿಸಿದರು. ಹರಕೆ ಹೊತ್ತು ಪ್ರಾರ್ಥಿಸಿದ್ದನ್ನು ದೇವರು ಮಾನಿಸಿದರು. ಪ್ರೀತಿಯುಳ್ಳ ದೇವಜನರೇ, ನೀವು ಸಹ ಹರಕೆ ಹೊತ್ತು ಪ್ರಾರ್ಥಿಸುವಾಗ ದೇವರು ನಿಮ್ಮ ಪ್ರಾರ್ಥನೆಯನ್ನು ಸಹ ಕೇಳಿ ನಿಮ್ಮ ಜೀವಿತದಲ್ಲಿ ಸಹ ಒಂದು ಅದ್ಭುತವನ್ನು ಮಾಡುವರು. ಅನೇಕ ದೇವ ಮಕ್ಕಳು ಹರಕೆ ಮಾಡಿ ಪ್ರಾರ್ಥಿಸುತ್ತಾರೆ, ಆದರೆ ಅದನ್ನು ಮಾಡಿಕೊಂಡ ಹರಕೆಗಳನ್ನು ದೇವರಿಗೆ ಸಲ್ಲಿಸುವುದಿಲ್ಲ. ನ್ಯಾಯಸ್ಥಾಪಕರ ಹನ್ನೊಂದನೇ ಅಧ್ಯಾಯ ಮೂವತ್ತರಿಂದ ಮೂವತ್ತೊಂದರ ವಚನವನ್ನು ನೋಡ್ರಿ. ಅಲ್ಲಿ ಕೂಡ ಒಬ್ಬ ನ್ಯಾಯಾಧಿಪತಿ ಅವನು ಹರಕೆಯನ್ನು ಸಲ್ಲಿಸುತ್ತಾ ಇದ್ದಾನೆ. ನನಗೆ ಜಯವನ್ನು ಕೊಟ್ಟರೆ ಓ ಸ್ತೋತ್ರ, ತಿರುಗಿ ಬರುವಾಗ ನನ್ನ ಮುಂದೆ ಯಾವುದು ಬಂದರೂ ಕೂಡ ಅದನ್ನು ನಿನಗೆ ಯಜ್ಞವಾಗಿ ಹೋಮವಾಗಿ ಕೊಡುತ್ತೇನೆಂಬುದಾಗಿ ಯೆಪ್ತಾಹನು ಹರಕೆ ಹೊತ್ತನು. ಅವನ ಹೊತ್ತ ಹಾಗೆ ಮೊದಲನೇದಾಗಿ ಬಂದದ್ದು ಯಾವ ಪ್ರಾಣಿಯೂ ಬರಲಿಲ್ಲ, ಮಗಳೇ ಬಂದಳು. ಮಗಳನ್ನು ಸಹ ಅವನು ಹರಕೆ ಹೊತ್ತದ್ದರ ನಿಮಿತ್ತವಾಗಿ ಅದನ್ನು ನೆರವೇರಿಸಿದನೆಂಬುದಾಗಿ ನಾವು ನೋಡ್ತೇವೆ. ನಾಲ್ಕನೇದಾಗಿ ಯೋನನು. ಯೋನನ ಗ್ರಂಥ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಯೋನನು ಹೇಳ್ತಾನೆ, ನಿನಗೆ ಮಾಡಿಕೊಂಡ ಹರಕೆಗಳನ್ನು ಸಲ್ಲಿಸುವೆನು ಎಂಬುದಾಗಿ ಹೇಳಿದಾಗ ದೇವರು ಅದನ್ನು ಕೇಳಿ ಮೀನಿಗೆ ಅಪ್ಪಣೆ ಕೊಟ್ಟರು. ಮೀನು ಅವನನ್ನು ಕಾರಿ ಬಿಡ್ತು. ಪ್ರೀತಿ ಉಳ್ಳ ದೇವಜನರೇ, ಓ ಸ್ತೋತ್ರ, ಯಾಕೋಬನ ಹರಕೆ ಹೊತ್ತ, ಹನ್ನಳು ಹರಕೆ ಹೊತ್ತಳು, ಯೆಪ್ತಾಹನು ಹರಕೆ ಹೊತ್ತ. ಅದು ಮಾತ್ರವಲ್ಲ, ಯೋನನು ಸಹ ಹರಕೆ ಹೊತ್ತು ಪ್ರಾರ್ಥಿಸಿದಾಗ ಅವರ ಪ್ರಾರ್ಥನೆಯನ್ನು ಕೇಳಿ ದೇವರು ಅದ್ಭುತವನ್ನು ಮಾಡಿದರು. ಈ ದಿನದಲ್ಲಿ ಕೂಡ ಒಂದು ವೇಳೆ ಈಗಾಗಲೇ ಯಾವುದಾದ್ರೂ ಹರಕೆಗಳನ್ನು ಹೊತ್ತು ಅದನ್ನು ಸಲ್ಲಿಸದೇ ಇದ್ದರೆ ಇವತ್ತು ನೆನಪು ಮಾಡಿಕೊಳ್ಳ್ರಿ ಆ ಸಂಗತಿಗಳನ್ನು. ತಿರುಗಿ ದೇವರ ಹತ್ರ ಬಂದು, ಸ್ವಾಮಿ ನಾನು ಮಾಡಿಕೊಂಡ ಹರಕೆಗಳನ್ನು ಸಲ್ಲಿಸಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ರಿ, ನಾನು ಸಲ್ಲಿಸ್ತೇನೆ ಎಂಬುದಾಗಿ ದೇವರಿಗೆ ಹೇಳ್ರಿ. ಅದು ಮಾತ್ರವಲ್ಲ, ಹರಕೆ ಹೊತ್ತು ಪ್ರಾರ್ಥನೆ ಮಾಡಿರಿ, ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಅದ್ಭುತವನ್ನು ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಕೂಡ ನಿಮ್ಮ ವಾಕ್ಯಗಳನ್ನು ಧ್ಯಾನಿಸುವಂತೆ ನಮಗೆ ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಈ ದಿನ ನಾವು ಧ್ಯಾನಿಸಿದ ಹಾಗೆ ಅನೇಕ ಭಕ್ತರು ದೇವರೇ, ಯೆಪ್ತಾಹ, ಹನ್ನಳು, ಯಾಕೋಬನು, ದೇವರೇ ಯೋನನು ಅವರ ಹರಕೆ ಹೊತ್ತು ದೇವರೇ ನಿಮಗೆ ಸಲ್ಲಿಸಿದಾಗ ಅವರ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದರೆ, ಯಾಕೋಬನನ್ನು ನೀವು ಬ್ಲೆಸ್ ಮಾಡಿದ್ರಿ, ಹನ್ನಳಿಗೆ ಗರ್ಭಫಲವನ್ನು ಆಶೀರ್ವದಿಸಿದ್ರಿ, ಯೆಪ್ತಾಹನಿಗೆ ಜಯವನ್ನು ಕೊಟ್ಟರೆ, ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ಸ್ವಾಮಿ ನಾವು ನಿಮ್ಮ ಸಮ್ಮುಖದಲ್ಲಿ ಏನಾದರೂ ಒಡಂಬಡಿಕೆ ಮಾಡಿಕೊಂಡು ಪ್ರಾರ್ಥಿಸುವಾಗ ಅವುಗಳನ್ನು ನೆರವೇರಿಸ್ರಿ. ಆ ಒಡಂಬಡಿಕೆಗಳಲ್ಲಿ ಸ್ಥಿರವಾಗಿರುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಜನರನ್ನು ಬ್ಲೆಸ್ ಮಾಡಿರಿ, ಜಯವನ್ನು ಕೊಡ್ರಿ. ಈ ದಿವಸವೆಲ್ಲ ದೇವರೇ ನಿನ್ನ ಜನರನ್ನು ನೀವು ಕಣ್ಮನೆಯ ಹಾಗೆ ಕಾಪಾಡಬೇಕಪ್ಪ. ನಿನ್ನ ನಾಮದಲ್ಲಿ ಬ್ಲೆಸ್ ಮಾಡ್ತಾನೆ, ನೀವು ಆಶೀರ್ವಾದ ಮಾಡಿರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.